ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿ? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸೊ ಇವತ್ತಿನ ತರಗತಿಯೊಳಗ ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳು ಏನೆಲ್ಲ ಇದಾವ ಅನ್ನೋದನ್ನ ನೋಡ್ತಾ ಬರೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಆ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಯಾರಿನ್ನೂ ಆ್ಯಪ್ಗೆ ಜಾಯ್ನ್ ಆಗಿಲ್ಲ ಅಥವಾ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೋಬಹುದು. So P S T R ಆಗಲಿ, H S T R, G P S T R ಮತ್ತು ಟಿ ಇ ಟಿಗೆ ಸಂಬಂಧಿಸಿದಂತ ಎಲ್ಲ ಬ್ಯಾಚ್ ಕೋರ್ಸ್ಗಳು ನಿಮ್ಗೆ ಉಪಲಬ್ಧವಿರ್ತಾವ. ಜೂನ್ ಒಂದರಿಂದ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದಾವ. ಸೊ ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಬಹುದು. ಓಕೆ, ಸೊ ಇಲ್ಲಿ ಎಸ್ಪೆಷಲಿ ಗಮನಿಸ್ಕೋಬಹುದು ಜಿ ಪಿ ಎಸ್ ಟಿ ಆರ್ಗೆ ರಿಲೇಟೆಡ್ ಆಗಿ ಎಚ್ ಎಸ್ ಟಿ ಆರ್ ಮತ್ತು ಟಿ ಇ ಟಿಗೆ ಸಂಬಂಧಿಸಿದಂತೆ ಹೊಸ ಬ್ಯಾಚಸ್ಗಳು ಜೂನ್ ಒಂದರಿಂದ ಆರಂಭವಾಗ್ತಾ ಇದಾವ. ಏನಾದ್ರು ಡೌಟ್ಸ್ಗಳು ಇತ್ತು ಅಂತಂದ್ರೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. ಸೊ ಇಲ್ಲಿ theory with M C Qs ಕೂಡ ಇರ್ತದ, ಪಿ ಡಿ ಎಫ್ ಕೂಡ ಉಪಲಬ್ಧವಿರ್ತಾವ. ಏನಾದ್ರು ಡೌಟ್ಸ್ಗಳಿತ್ತು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. ಕಂಪ್ಲೀಟ್ ಆಗಿ ಸಿಲೆಬಸ್ ವೈಸ್ ಆಗಿ ಎಲ್ಲ ತರಗತಿಗಳು ನಿಮ್ಗೆ ಉಪಲಬ್ಧವಾಗ್ತವ. ಕನ್ನಡ ಬ್ಯಾಚ್ ಕೋರ್ಸ್ ಕೂಡ ಇದೆ. ಸೊ ಕಂಪ್ಲೀಟ್ ಆಗಿ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಈವನ್ ಕಾವ್ಯ ಮೀಮಾಂಸೆ ಕೂಡ ನೀವು ಪಡಿತೀರಾ. ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೋಣ ನೋಡ್ರಿ. ಕರ್ಮಣಿ ಪ್ರಯೋಗದಲ್ಲಿ ಕರ್ಮಪದ ಈ ಕೆಳಗಿನ ಯಾವ ವಿಭಕ್ತಿಯಲ್ಲಿ ಇರ್ತದ ಅಂತ ಕಂಡು ಬರ್ತಾ ಇದೆ. ಉತ್ತರ ನೋಡಿ. ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಕರ್ತರಿ ಮತ್ತು ಕರ್ಮಣಿ ಪ್ರಯೋಗಗಳಂತ ಬರ್ತಾವ. ಆಶಾ ಅವರೇ, ಗೆಸ್ಟ್ ಟೀಚರ್ ಅಪ್ಲೈ ಮಾಡ್ಬೋದು ಅಂತೀರಾ? ನೋಡ್ರಿ, ಮುಂದೆ ಫ್ಯೂಚರ್ ಏನಂತಂದ್ರ ಗೌರ್ಮೆಂಟ್ ಜಾಬ್ ಅಲ್ವಾ, ಸೊ ಹಂಗಾಗಿ ಅದ ಕಡೆಗೆ ಹೆಚ್ಚು ಗಮನ ಕೊಡೋದು ಒಳಿತು ಅಂತ ನನ್ನ ಅಭಿಪ್ರಾಯ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಕಾಲ್ಫಾರ್ಮ್ ಆಗೇ ಆಗತ್ತೆ. ನೋಡ್ರಿ, ಕರ್ಮಣಿ ಪ್ರಯೋಗದಲ್ಲಿ ಕರ್ಮಪದ ಯಾವ ವಿಭಕ್ತಿಯಲ್ಲಿ ಇರ್ತದ ಅಂತ ಹೇಳಾಗ್ತಾ ಇದೆ. ನೋಡ್ರಿ, ನಾವು ಪ್ರತಿನಿತ್ಯ ಓದುವಂತಹ ವಾಕ್ಯಗಳು ಎಲ್ಲ ಏನಾಗಿರ್ತಾವ, ಕರ್ತರಿ ವಾಕ್ಯದಲ್ಲಿ ಇರ್ತಾವ. ಅಂದ್ರೆ ರಾಮನು ಹಣ್ಣನ್ನು ತಿಂದನು, ಇದು ಕರ್ತರಿ ವಾಕ್ಯ, ಕರ್ತ ಪ್ರಧಾನವಾಗಿರುವಂತಹ ವಾಕ್ಯ. ಇದನ್ನ ಕರ್ಮಣಿಗೆ ಬದಲಾಯಿಸೋದಾದ್ರೆ ರಾಮನಿಂದ ಹಣ್ಣು ತಿನ್ನಲ್ಪಟ್ಟಿತು ತಿನ್ನಲ್ಪಟ್ಟಿತ್ತು. ಯಾವಾಗ್ಲೂ ಕರ್ಮಣಿ ವಾಕ್ಯ ಏನಾಗತ್ತ ಅಂತಂದ್ರ ಕ್ರಿಯಾಪದ ಅಲ್ಪಡು ಎನ್ನುವುದನ್ನ ಒಳಗೊಂಡಿರ್ತತಿ. ಹೌದಾ? ಸೊ ಇಲ್ಲಿ ಕರ್ಮಣಿ ಪ್ರಯೋಗನ ಕೇಳಕತ್ತನ. ಕರ್ಮಣಿ ಪ್ರಯೋಗದಲ್ಲಿ ಕರ್ಮಪದ ಎಂತಕ್ಕಂಥದ್ದು ಪ್ರಥಮ ವಿಭಕ್ತಿಲಿ ಇರ್ತದ, ಯಾವಾಗ್ಲೂ ನೆನ್ಪಿಟ್ಕೊಡ್ರಿ, ಪ್ರಥಮ, ಆಪ್ಷನ್ ಬಿ ಸರಿಯಾದ ಉತ್ತರ. ಹೌದಾ? ಮತ್ತು ಕರ್ತೃಪದ ಎಂತಕ್ಕಂಥದ್ದು ಕರ್ಮಣಿ ಪ್ರಯೋಗದೊಳಗ ತೃತೀಯ ವಿಭಕ್ತಿಲಿ ಇರ್ತದ, ತೃತೀಯ. ಅದೇ ನಾವು ಕರ್ತರಿ ವಾಕ್ಯ ಅಂತ ಗಮನಿಸ್ಕೊಂಡಾಗ ಕರ್ತರಿ ವಾಕ್ಯದೊಳಗ ಕರ್ತೃ ಪ್ರಥಮ ವಿಭಕ್ತಿಯಲ್ಲಿಯೂ ಮತ್ತು ಕರ್ಮಪದ ದ್ವಿತೀಯ ವಿಭಕ್ತಿಯಲ್ಲೂ ಕೂಡ ಕಂಡುಬರುತ್ತೆ, ಗೊತ್ತಿರ್ಲಿ.
ಓಕೆ, ಹಾಗಾಗಿ ಒಂದು ಎರಡು ಮೂರು ಒಂದು ಈ ರೀತಿ ನೆನ್ಪಿಟ್ಕೊಳ್ರಿ. ಕರ್ತರಿ ವಾಕ್ಯ ಬಂದಾಗ ಕರ್ತೃ ಪ್ರಥಮ ವಿಭಕ್ತಿ, ಕರ್ಮಪದ ದ್ವಿತೀಯ ವಿಭಕ್ತಿ. ಕರ್ಮಣಿ ವಾಕ್ಯ ಅಂತ ಬಂದಾಗ ಕರ್ತೃ ತೃತೀಯ ವಿಭಕ್ತಿ ಮತ್ತು ಕರ್ಮಪದ ಪ್ರಥಮ ವಿಭಕ್ತಿಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಮುಂದಿನ ಗಮನಿಸ್ಕೊಳ್ಳಿ. ಈ ಶಬ್ದ ಗಮನಿಸ್ಕೊಳ್ರಿ, ಯಾವ್ದಾಗ್ತದ, ಯಾವ ಪುರುಷಾರ್ಥಕ ಆಗ್ತದ ನೋಡ್ರಿ. ಇದು ಮುಖ್ಯವಾಗಿ ಮೂರು ಪುರುಷಾರ್ಥಗಳನ್ನ ಗಮನಿಸ್ಕೊಂತ ಬರ್ತೀರಿ. ಪುರುಷಾರ್ಥಕಗಳು ಸರ್ವನಾಮದ ವಿಧಗಳಾಗಿರ್ತಾವ. ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಹಾಗಾದ್ರ ತಿಳಿಯೇ ಅಂತ ಇದೆ, ಏನಾಗ್ತದ ನೋಡ್ರಿ? ಡಿ ಕೊಡಾಕತ್ತೀರಿ, ನಿಷೇಧಾರ್ಥಕ ಆಗ್ತದ. ನಿಯರ್ ಆನ್ಸರ್, ಸಮೀಪದ ಉತ್ತರ, ಸುಮಾರು ಉತ್ತರ ಸಿ ಬರಕತ್ತವ, ಕೆಲವರು ಬಿ ಕೂಡ ಕೊಡಕತ್ತೀರಿ ನೋಡ್ರಿ. ಪ್ರಥಮ ಪುರುಷ ಹಾಕಿದ್ರೆ ಅವನು ಏನನ್ನು ತಿಳಿಯನು, ಅವನು ಏನನ್ನು ತಿಳಿಯನು, ತಿಳಿಯನು ಆಗೋದು, ತಿಳಿಯನು. ಉತ್ತಮ ಪುರುಷ ಹಾಕಿದ್ರೆ ನಾನು ಏನನ್ನು ತಿಳಿಯೇನು, ತಿಳಿಯನು. ಇದು ತಿಳಿಯನು, ಇದು ತಿಳಿಯನು, ಅನು ಬರ್ಬೇಕಿಲ್ಲಿ. ಮಧ್ಯಮ ಪುರುಷ ಹಾಕಿದ್ರೆ ನೀನು ಏನನ್ನು ತಿಳಿಯೆ, ಏನನ್ನು ತಿಳಿಯ ಅಂದ್ರೆ ನಿಂಗೇನ್ ತಿಳಿಯಂಗಿಲ್ಲ ಅಂದಂಗದು. ಸೊ ಇಲ್ಲಿ ಮಧ್ಯಮ ಪುರುಷ ಆಗತ್ತದು. ಆಪ್ಷನ್ ಸಿ ಕರೆಕ್ಟ್ ಉತ್ತರ ನೋಡ್ರಿ. ಆಪ್ಷನ್ ಸಿ ಸರಿ ಉತ್ತರ ಆಗ್ತದ. ಮಧ್ಯಮ ಪುರುಷ ನಿಷೇಧಾರ್ಥಕ ಆಗಿರ್ತದ ಅದು. ನೆಕ್ಸ್ಟ್ ಹಲ್ಮಿಡಿ ಶಾಸನದಲ್ಲಿ ಈ ಕೆಳಗಿನ ಯಾರನ್ನ ಕುಲಭೋರನ ಅರಿ ಅಂತ ಕರೀಲಾಗಿದೆ ನೋಡ್ರಿ. ಕುಲಭೋರನ ಅರಿ ಯಾರನ್ನ ಕರೆದಾರ? ಕುಲಭೋರನ ಅರಿ. ಇಲ್ಲಿ ಅರಿ ಅಂತಂದ್ರೆ ಏನು? ಅರಿ ಅಂತಂದ್ರ ಶತ್ರು ಅಂತ ಅರ್ಥ. ಶತ್ರು, ರಿಪು. ಆ ಅರಿ ಅಂದ್ರ ಶತ್ರು ಅಂತ ಆಗತ್ತ, ರಿಪು ಅಂತನೂ ಕೂಡ ಆಗತ್ತ, ನೆನ್ಪಿಟ್ಕೊಳ್ರಿ. ವೈರಿ ಅಂತೂ ಕೂಡ ಕರಿಬಹುದಾಗಿರ್ತತಿ. ಸೊ ಇಲ್ಲಿ ಕಾಕುತ್ಸವರ್ಮ, ಕಾಕುತ್ಸವರ್ಮನನ್ನ ಕುಲಭೋರನ ಅರಿ ಅಂತ ಕರೆಯಲಾಗದ. ಅಂದ್ರೆ ಕುಲಭೋರನ ಶತ್ರು ಈ ಕಾಕುತ್ಸವರ್ಮ ಅಂತ ಉಲ್ಲೇಖಿತವಾಗ್ತದ. ಕಾಕುತ್ಸವರ್ಮ ಕದಂಬರ ಅತ್ಯಂತ ಪ್ರಸಿದ್ಧ ದೊರೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ಕೋಬಹುದು. ಈತನ ಏನ್ ಮಾಡ್ತಾನೆ, ಹಲ್ಮಿಡಿ ಶಾಸನ ಅಂತಕ್ಕಂತಹ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನವನ್ನ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಹೊರಡಿಸಿದ ಅಂತ ಹೇಳಾಗತ್ತ. ಈ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ಹಾಸನ ಜಿಲ್ಲೆಯ ಹಾಸನ ಜಿಲ್ಲೆಯೊಳಗೆ ಕಂಡು ಬರುವಂತದ್ದಾಗಿರ್ತತಿ. ಇನ್ನು ಇದು ಒಂದು ಎಂತಹ ಶಾಸನ ಅಂತ ಕೇಳಿದ್ರೆ ದಾನ ಅಥವಾ ದತ್ತಿ ಶಾಸನ ಅಂತ ಕರಿತಾ ಬರ್ತೀರಿ. ವಿಜರಸ ಅಂತಕ್ಕಂಥವನಿಗೆ ನರಿದಾವಿಳೆ ಎನ್ನುವಂತ ಕ್ಷೇತ್ರದ ಮೃಗೇಶ ನಾಗೇಶ ಬಾಳಗಚ್ಚು ಕೊಟ್ಟಂತಹ ಶಾಸನ ಅಂತ ಹೇಳ್ತಾ ಬರ್ತೀರಿ ಅಲ್ವಾ. ಮತ್ತು ಪಲ್ಮಿಡಿ ಮತ್ತು ಮೂವಳೆ ಎನ್ನುವಂತ ಎರಡು ಗ್ರಾಮಗಳನ್ನ ಈ ವಿಜರಸನಿಗೆ ದಾನವಾಗಿ ಕೊಟ್ಟಿರ್ತಾರಂತ ಅದ್ರ ಉಲ್ಲೇಖ ಅದ್ರಲ್ಲಿ ಕಂಡುಬರುತ್ತೆ. ಇನ್ನು ದೌಹಿತ್ರ ಶಬ್ದದ ಸಮಾನಾರ್ಥಕ ಏನ್ ನೋಡ್ರಿ.
ಶಿವು ಶಾಂತಿವರ್ಮ ಹೊರಡಿಸಿರುವಂತದ್ದು ತಾಳಗುಂದ ಶಾಸನ, ಕರ್ನಾಟಕದ ಪ್ರಪ್ರಥಮ ಸಂಸ್ಕೃತ ಶಾಸನ. ತಾಳಗುಂದ ಶಾಸನ ಏನ್ ಮಾಡುತ್ತೆ? ಕಾಕುತ್ಸ್ವರ್ಮನ ದಿಗ್ವಿಜಯಗಳ ಕುರಿತಾಗಿ ಮಾಹಿತಿ ಒದಗಿಸಿಕೊಡುತ್ತೆ. ಸುಮಾರು ಜನ ಡಿ ಕೊಡಕತ್ತೀರಿ. ದೌಹಿತ್ರ ಅಂದ್ರ ಮೊಮ್ಮಗ ಅಂತ ಹೇಳಿ, ದುಹಿತೆ ಅಂದ್ರ ಮಗಳು, ದುಹಿತೆ ಅಂದ್ರೆ ಯಾರು? ಮಗಳು ಅಂತ ಅರ್ಥ ಕೊಡತ್ತ. ಆ ದೌಹಿತ್ರ ಅಂದ್ರ ಮೊಮ್ಮಗ, ದುಹಿತೆ ಅಂದ್ರ ಮಗಳು. ಆ ನೆನ್ಪಿಟ್ಕೊಳ್ರಿ. ಅವರು ದುಡಿದು ದುಡಿದು ಸುಸ್ತಾದ್ರು. ಇಲ್ಲಿ ಅಡಿಗೆಡೆ ಅಡಿಗೆರೆ ಎಳೆದಿರುವಂತಹ ದುಡಿದು ದುಡಿದು ಎಂತಕ್ಕಂತಹ ಶಬ್ದಗಳು ಏನಾಗ್ತಾವ ನೋಡ್ರಿ. ವರ್ತಮಾನ ನ್ಯೂನ, ನಿಷೇಧ ನ್ಯೂನ, ಭೂತ ನ್ಯೂನ, ಪಕ್ಷಾರ್ಥ ನ್ಯೂನ. ಉತ್ತರ ಏನು? ಸುಮಾರು ಉತ್ತರಗಳು ಸಿ ಬರಕತ್ತಾವ ನೋಡ್ರಿ. ಆ ಇವುಗಳನ್ನ ಏನಂತ ಕರೀತಾರೆ ಅಂದ್ರೆ ಸಾಪೇಕ್ಷ ಕ್ರಿಯಾಪದಗಳು ಅಂತ ಕರಿತಾ ಬರ್ತೇವೆ. ಆ ಒಂದು ಕ್ರಿಯಾಪದ ತನ್ನ ಅರ್ಥಪೂರ್ತಿಗಾಗಿ ಮತ್ತೊಂದು ಕ್ರಿಯಾಪದವನ್ನ ಬಯಸ್ತಾ ಇದ್ರೆ ಅದೇ ಸಾಪೇಕ್ಷ ಕ್ರಿಯಾಪದಗಳು. ಇವು ಅಪೂರ್ಣ ಕ್ರಿಯಾಪದಗಳಾಗಿರ್ತಾವ. ಈಗ ದುಡಿದು ದುಡಿದು ಇಲ್ಲಿಗೆ ವಾಕ್ಯ ನಿಲ್ಲಂಗಿಲ್ಲ. ಸುಸ್ತಾದ್ರು ಎನ್ನುವುದು ಪೂರ್ಣ ಕ್ರಿಯಾಪದವನ್ನ ಈ ಶಬ್ದ ಬಯಸ್ತಾ ಇರೋದ್ರಿಂದ ದುಡಿದು ದುಡಿದು ಏನಾಗತ್ತ? ಸಾಪೇಕ್ಷ ಕ್ರಿಯಾಪದ. ವರ್ತಮಾನ ನ್ಯೂನ ಇದ್ರ ಒಂದು ಪ್ರತ್ಯಯ ಏನಾಗತ್ತ? ಉತ ಉತ ಅಂತ ಆಗತ್ತ. ಅವರು ಕೆಲಸ ಮಾಡುತ್ತ ಮಲಗಿದ್ರು, ಅವರು ಕೆಲಸ ಮಾಡುತ್ತಾ ಮಲಗಿದರು. ನಿಷೇಧ ನ್ಯೂನ ಏನಾಗತ್ತ? ಅದ ಅಂತ ಆಗತ್ತ. ಅವರು ಕೆಲಸ ಮಾಡದೆ ಅದೇ ಆಗತ್ತ. ಅದೇ ಅವರು ಕೆಲಸ ಮಾಡದೆ ಹಣ ಪಡೆದರು, ಅದೇ ಅದೇ ಅನ್ನುವಂಥದ್ದು. ಭೂತ ನ್ಯೂನ ಏನಾಗತ್ತ? ಈ ಮತ್ತು ದೂಕಾರಗಳು ಬರ್ತಾವ. ಅವಳು ಕೊರಗಿ ಕೊರಗಿ ಕೃಶವಾದಳು. ಕೊರಗಿ ಕೊರಗಿ ಈ ಕಾರ. ಮಕ್ಕಳಿಗೆ ಬಡಿದು ಬಡಿದು ನೋವು ಮಾಡಬಾರದು, ಬಡಿದು ಬಡಿದು ದುಡಿದು ದುಡಿದು ಭೂತ ನ್ಯೂನದ ಪ್ರತ್ಯಯಗಳು. ಪಕ್ಷಾರ್ಥ ನ್ಯೂನ ಅಂತ ಬಂದ್ರ ಅಲು, ಪಕ್ಷಾರ್ಥ ಅಲ್ವಾ, ಅರೆ ಅಥವಾ ಧರೆ ಅಂತ ಬರುತ್ತೆ. ನೀನು ಬಂದರೆ ನಾನು ಬರುವೆ. ಹ್ಮ್ ಪಕ್ಷಾರ್ಥ ಭಾವಾರ್ಥ. ಇನ್ನ ಭಾವಾರ್ಥ ನ್ಯೂನ ಅಂತ ಬರುತ್ತೆ ಇನ್ನೊಂದು ಭಾವಾರ್ಥ ನ್ಯೂನ. ಇದೇನಾಗತ್ತ? ಅಲು ಅಲಿಕೆ ಅಂತ ಬರುತ್ತೆ. ಇದು ಅಲು ಅಲಿಕೆ, ಅವರು ಬರಲು, ಅವನು ಬಂದನು, ಬರಲಿಕ್ಕೆ. ಹ ಸೊ ಭಾವಾರ್ಥ ನ್ಯೂನ ಅನ್ನೋದನ್ನ ಗುರುತಿಸ್ಕೊಂತೀರ. ಉಕ್ಕಿನ ಕೊಡಲಿ ಆದರು ಮುಂದೆ ಏನಾಯ್ತು ನೋಡ್ರಿ.
ಆಪ್ಷನ್ ಸಿ ಕೊಡಕತ್ತೀರಿ. Class daily Jyothi madam daily ಇರ್ತಾ ಇದ್ದೀರಿ ಈಗ. ಹ ಉಕ್ಕಿನ ಕೊಡಲಿಯಾದರೂ ಹಿಡಿಯಲು ಕಾವು ಬೇಕು, ಹಾ ಕೆಲಸ ಮಾಡ್ಲೇಬೇಕು ಅಂತ ಕೆಲವರು ಹೇಳ್ತಿದ್ರಿ. ಮರ ಕಡಿಯಲೇಬೇಕು, ಚೂಪಾಗಿರ್ಬೇಕು ಅಂತ ಇದೆ. ಆಪ್ಷನ್ ಸಿ ಆಗತ್ತಾ ಅಂತ ಸುಮಾರು ಜನ. ಹೌದಲ್ವಾ? ಉಕ್ಕಿನ ಕೊಡಲಿನೇ ಆಗ್ಲಿ ಅದನ್ನ ಹಿಡಿಯಲು ಕಾವು ಬೇಕೇ ಬೇಕು. ಆ ಕಾವು ಏನಾಗಿರ್ತದ? ಮರದಿಂದ ಆಗಿರ್ತತಿ. ಆ ಅದನ್ನ ನಾವು ಗಮನಿಸ್ಕೊಂತೀವಿ. ಆಪ್ಷನ್ ಸಿ ಸರಿ ಆಯ್ಕೆ ಆಗ್ತದೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ದೊಡ್ಡ ದೊಡ್ಡ ಸಾಹಿತಿಗಳು ಶ್ರೇಷ್ಠ ಗ್ರಂಥಗಳ ಬರೆದು ಕಟ್ಟುತ್ತಾರೆ ಸಾಹಿತ್ಯ ಸೇತುವೆ. ಈ ನುಡಿ ಯಾರ್ದಾಗಿರ್ತದೆ? ಶಾಂತಕವಿ, ಸಿದ್ದಯ್ಯ ಪುರಾಣಿಕ್, ಎಚ್ ದುಂಡಿರಾಜ್, ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಏನ್ ನೋಡ್ರಿ, ಸರಿಯಾದ ಉತ್ತರ ಏನಾಗ್ತದ? ಎಸ್ ಪಿ ನಮಸ್ಕಾರ, ಮತ್ತೆ ಯಾರು ಜಾಯ್ನ್ ಆಗಿರಿ? Welcome to the class three. H Dundiraj ಒಬ್ಬ ಏನಪ್ಪಾ ಅಂದ್ರೆ ಹಾಸ್ಯ ಕವಿ, ಆ ಚುಟುಕುಗಳನ್ನು ಬರೆದಿರ್ತಾರ. ಎಚ್ ಡುಂಡಿರಾಜ್ ಅವರ ಏನು ಹನಿಗವನಗಳು ಬರ್ತಾವ, ಇವ್ರದು ಈ ಮಾತಾಗಿರ್ತದ, ಗಮನಿಸ್ಕೊಳ್ರಿ. ಕಾವ್ಯಾನಂದ ಯಾರ ಕಾವ್ಯನಾಮ? ಕಾವ್ಯಾನಂದ ಯಾರ ಕಾವ್ಯನಾಮ ಕೇಳಿದ್ರ ಸಿದ್ದಯ್ಯ ಪುರಾಣಿಕ್ ಅಂತಕ್ಕಂಥದ್ದು ಗಮನಿಸ್ಕೊಂತೀರಿ. ಶಾಂತ ಕವಿ ಸಕ್ರಿ ಬಾಳಾಚಾರ್ಯ ಅವರ ಪೂರ್ಣ ಹೆಸರು. ಸಕ್ರಿ ಬಾಳಾಚಾರ್ಯ ಇವರ ಪೂರ್ಣ ಹೆಸರು ಗೋಪಾಲಾಚಾರ್ಯ, ಸಕ್ರಿ ಬಾಳಾಚಾರ್ಯ. ಆ ಸಕ್ ಸಕ್ರಿ ಗೋಪಾಲಾಚಾರ್ಯ ಬಾಳಾಚಾರ್ಯ ಅನ್ನುವಂಥದ್ದು ಅವರ ಪೂರ್ಣ ಹೆಸರಾಗಿರ್ತತಿ, ಸರಿನಾ? ನೆಕ್ಸ್ಟ್ ಇದನ್ನ ಗಮನಿಸ್ಕೊಳ್ಳಿ, ಕೇಶಿರಾಜನ ಪ್ರಕಾರ ಯೋಗವಾಹಗಳ ಸಂಖ್ಯೆ ಎಷ್ಟು? ಬೇಡಲು ಬಂದಿಹನು ಕನ್ನಡದ ದಾಸಯ್ಯ ಅನ್ನುವಂತ ಹಾಡಿನಿಂದ ಪ್ರಖ್ಯಾತವಾದಂತವ್ರೆ ಸಕ್ರೆ ಬಾಳಾಚಾರ್ಯ ಆಗಿರ್ತಾರೆ. ಸುಮಾರು ಉತ್ತರ ಆಪ್ಷನ್ ಫೋರ್, ನಾಲ್ಕ. ಓಕೆ, ಕೇಶಿರಾಜನ ಪ್ರಕಾರ ಯೋಗವಾಹಗಳ ಸಂಖ್ಯೆ ನಾಲ್ಕು ಅಂತ ಹೇಳ್ತಾ ಬರ್ತಾನ. ಆಮೇಲೆ ಕೇಶಿರಾಜನ ಶುದ್ಧಾಕ್ಷರಗಳಲ್ಲಿ ಶುದ್ಧಾಕ್ಷರಗಳಲ್ಲಿ ಯೋಗವಾಹಗಳು ಎಷ್ಟು ಇತ್ತು ಅಂದ್ರೆ ಒಂದೇ ಇತ್ತು, ಅದು ಅಮ್ಮ ಆಗಿತ್ತು. ಅಮ್ ಶುದ್ಧಾಕ್ಷರದಾಗ ಯೋಗವಾಹ ಒಂದೇ ಉಳಿಸ್ಕೊಂತಾನವ, ಅಮ್ಮ ಅಂತಕ್ಕಂಥದ್ದು. ಓಕೆ, ನಾಲ್ಕು ಯೋಗವಾಹಗಳು ಸಂಸ್ಕೃತ ಮೂಲದಿಂದ ಹೇಳ್ತಾ ಬರ್ತಾನ, ಜೀವಾಮೂಲಿಯ, ಉಪಾತ್ಮಾನೀಯ, ವಿಸರ್ಗ ಮತ್ತು ಬಿಂದು ಅಂತೇಳಿ. ಕೊನೆಗೆ ಶುದ್ಧಾಕ್ಷರದಾಗ ಈ ಬಿಂದು ಅಮ್ಮ ಅಂತಕ್ಕಂಥದ್ದು ಮಾತ್ರ ಉಳಿಸ್ಕೊಂಡಿದ್ದಾವ. ನೆಕ್ಸ್ಟ್ ಇದನ್ನ ನೋಡ್ರಿ, ಕೇಶಿರಾಜನ ಪ್ರಕಾರ ಯೋಗವಾಹಗಳು ನಾಲ್ಕು, ಸಂಧ್ಯಾಕ್ಷರಗಳು ನಾಲ್ಕು. ಸಂಧ್ಯಾಕ್ಷರ ಎ ಐ ಓ ಔ ಅಂತ ಹೇಳ್ತಾ ಬರ್ತಾನವ. ಆದ್ರೆ ಪ್ರಸ್ತುತ ಎಷ್ಟದಾವ? ಎರಡೇ ಇದಾವ, ಐ ಮತ್ತು ಅವುಗಳು ಮಾತ್ರ ಸಂಧ್ಯಾಕ್ಷರಗಳು ಕಂಡು ಬರ್ತಾವ. ಹ್ಮ್ ಗೊತ್ತಿರ್ಲಿ.
ಶಬ್ದಮಣಿ ದರ್ಪಣಕ್ಕಿರುವಂತ ಇನ್ನೊಂದು ಹೆಸರೇನು ನೋಡ್ರಿ ದೀಪಿಕಾ ಅವರೇ, ಮುಕುತ. ಶಬ್ದಮಣಿ ದರ್ಪಣಕ್ಕೆ ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ ಎನ್ನುವಂತ ಬಿರುದೈತಿ. ಆ ಕೇಶಿರಾಜನಿಗೆ ಏನ್ ಬಿರುದು, ಸಾರಿ, ಕರ್ನಾಟಕ ಶಬ್ದ ಲಕ್ಷಣ ಶಬ್ದಶಾಸ್ತ್ರ ಎನ್ನುವಂತ ಇನ್ನೊಂದು ಹೆಸರು ಶಬ್ದಮಣಿ ದರ್ಪಣಕ್ಕಿರುವಂತ ಹೆಸರು. ಶಬ್ದಮಣಿ ದರ್ಪಣಕ್ಕೆ ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ ಅಂತ ಕೂಡ ಕರೀತಾರ. ಕೇಶಿರಾಜನಿಗೆ ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅನ್ನುವಂತ ಬಿರುದೈತಿ ನೋಡ್ರಿ. ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಅನ್ನುವಂತ ಬಿರುದು ಯಾರ್ದು ಅಂತಂದ್ರ ಅದು ಕೇಶಿರಾಜನ್ ಆಗಿರ್ತದ ಅನ್ನೋದನ್ನು ಕೂಡ ನೀವು ಗಮನಿಸ್ಕೋಬೇಕು. ಇನ್ನ ಇಲ್ಲಿ ನೋಡ್ರಿ, ಗುಂಪಿಗೆ ಸೇರಿದ ಶಬ್ದ ಗುರುತಿಸ್ಕೊಳ್ರಿ, ಏನಾಗತ್ತ? ಕೆಲಸ, ಅರಸ, ಮೊಸರು, ಚದುರು. ಎಸ್, ಇಲ್ಲಿ ಮೊಸರು ತೆಗೆದಾಕ್ರಿ, ಯಾಕಂದ್ರೆ ಮೊಸರು ಅನ್ನೋದು ಕನ್ನಡ ಶಬ್ದ. ಕನ್ನಡ ಶಬ್ದ. ಕೆಲಸ, ಅರಸ, ಚದುರು, ಪೆದ್ದ ಇವೆಲ್ಲವುಗಳು ಏನಂದ್ರ ದ್ರಾವಿಡ ಭಾಷೆ ಶಬ್ದಗಳದಾವ್ರಿ. ಇವೆಲ್ಲ ದ್ರಾವಿಡ ಭಾಷೆ ಶಬ್ದಗಳು ಅನ್ನೋದನ್ನ ಗಮನಿಸ್ಕೋಬೇಕು ನಾವು. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧಗಳನ್ನ ನಾವು ಕಾಣ್ಬೋದಾಗದ? ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧಗಳನ್ನ ಕಾಣ್ತೀರಾ ನೋಡ್ರಿ? ಮೂರೇ ಮೂರಲ್ವಾ? ಯಾವುದು? ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಹಿಂಗೆ ಮೂರ್ ಕಾಣ್ತೀರಿ. ಉತ್ತಮ ಪುರುಷ ಅಂದ್ರ ನಾನು, ನಾವು. ಮಧ್ಯಮ ಪುರುಷ ಬಂದ್ರೆ ನೀನು, ನೀವು. ಪ್ರಥಮ ಪುರುಷ ಬಂದ್ರೆ ಅವನು, ಅವಳು, ಅವರು, ಅದು, ಅವು. ನೋಡ್ರಿ, ಆ ಲಿಂಗ ಭಿನ್ನತೆ ಕಂಡು ಬರೋದು ಕೇವಲ ಪ್ರಥಮ ಪುರುಷದಲ್ಲಿ ಮಾತ್ರ ಲಿಂಗ ಭಿನ್ನತೆ ಕಂಡು ಬರುತ್ತ. ಉತ್ತಮದಲ್ಲಾಗ್ಲಿ ಮಧ್ಯಮದಲ್ಲಾಗ್ಲಿ ಆಗಲಿ ಲಿಂಗ ಭಿನ್ನತೆ ಇಲ್ಲ ಅನ್ನೋದನ್ನ ಗಮನಿಸ್ಕೊಂತೀರ. ನಾನು ಎಂಬುದೇನಾಗ್ತದೆ? ನಾನು ಎಂಬುದು ಎಂತಹ ಸರ್ವನಾಮ?
ನಾನು ನಾನು ಅಂತ ಬಂದ್ರೆ ಉತ್ತಮ ಪುರುಷ. ನಾನು ನಾವು ಉತ್ತಮ, ನೀನು ನೀವು ಮಧ್ಯಮ, ಅವನು ಅವಳು ಅವರು ಪ್ರಥಮ. ಹೌದಲ್ವಾ? ನೆನ್ಪಿಟ್ಕೊಳ್ರಿ. ಏನಂದ್ರೆ ಒಂದ್ ಗಾದೆ ಮಾತು ಬರ್ತದ ಕನ್ನಡದಲ್ಲಿ, ಏನಂತಂದ್ರ ಆ ತಾನ್ ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳ್ ಮಾಡೋದು ಹಾಳು ಅಂತ ಕರೀತಾರೆ. ತಾನ್ ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳ್ ಮಾಡೋದು ಹಾಳು. ಅದನ್ನ ನಾವಿಲ್ಲಿ ಅಳವಡಿಸ್ಕೊಳ್ಳೋಣ. ನಾನು ನಾವು ಉತ್ತಮ, ನೀನು ನೀವು ಮಧ್ಯಮ, ಅವನು ಅವಳು ಅವರು ಪ್ರಥಮ. ನಾನು ನಾವು ಉತ್ತಮ, ನೀನು ನೀವು ಮಧ್ಯಮ, ಅವನು ಅವಳು ಅವರು ಅದು ಅವು ಇವೆಲ್ಲ ಪ್ರಥಮ ಆಗಿರ್ತವೆ. ಸರಿ, ನೆಕ್ಸ್ಟ್ ಬನ್ರಿ. ಅವನು ಮರದಿಂದ ಬಿದ್ದನು. ಈ ವಾಕ್ಯದಲ್ಲಿ ಅಡಿಗೆರೆಳಿದಿರುವಂತಹ ಪದದ ವಿಭಕ್ತಿ ಯಾವುದು? ಯಾವ್ದಾಗತ್ ನೋಡ್ರಿ. ವೆರಿ ಗುಡ್, ಆಲ್ಮೋಸ್ಟ್ ಎಲ್ರು ಡಿ ಕೊಡಾಕತ್ತೀರಿ. ಇಲ್ಲೇನಿದೆ, ಯಾವಾಗ್ಲೂ ಈ ತರ ಬಂದಾಗ ನೋಡ್ದಾಗ ಏನ್ ಅನ್ಸ್ಬಿಡ್ತತಿ, ಇಂದ ಐತಿ, ಇಂದ ಬಂದ್ರೆ ತೃತೀಯ ಅಂತ ನೀವು ಅನ್ಕೊಂಡ್ಬಿಡ್ಬೋದು. ತಪ್ಪಾಗ್ತದೆ. ಯಾಕಂತಂದ್ರೆ ಇಲ್ಲಿ ವಾಕ್ಯವನ್ನ ಪೂರ್ತಿ ಓದ್ಬೇಕು, ಅದರಲ್ಲಿ ದೂರ ದೂರ ಅಗಲಿಕೆ ಉಂಟಾಗ್ತದೆ ಗಮನಿಸ್ಕೋಬೇಕು. ಅಗಲಿಕೆ ಉಂಟಾಗ್ತಾ ಇತ್ತು ಅಂತಂದ್ರೆ ಇದೇನಾಗತ್ತ, ಅಪಾದನ ತೋರ್ತಾ ಇದೆ ಅಂತ ಅರ್ಥ. ಅಪಾದನ ತೋರ್ತಾ ಇದೆ ಅಂತಂದ್ರೆ ಪಂಚಮಿ ವಿಭಕ್ತಿ ಆಗತ್ತ. ಸೊ ಹಂಗಾಗಿ ಇದನ್ನ ಏನ್ ಕರಿಬೇಕು ಅಂತಂದ್ರ ಪಂಚಮಿ ವಿಭಕ್ತಿ ಅಂತ ಹೇಳ್ತಾ ಬರ್ತೀವಿ. ಇದು ವಿಭಕ್ತಿ ಪಲ್ಲಟ. ಆಕ್ಚುಲಿ ಇಲ್ಲಿ ಬರ್ಬೇಕಾಗಿರೋದು ದೆಸೆಯಿಂದಾನೆ, ಆದ್ರೆ ಅದು ಬರ್ದಿ ಇಂದ ಅಂತ ಬರ್ತಾ ಇದೆ, ತೃತೀಯ ವಿಭಕ್ತಿಯ ಒಂದು ಪ್ರತ್ಯಯ. ಹಂಗಾಗಿ ಇದು ವಿಭಕ್ತಿ ಪಲ್ಲಟ ಅಂತ ಕೂಡ ಕರೀತಾರೆ. ಇನ್ನ ಪಂಚಮಿ ವಿಭಕ್ತಿಯ ಕಾರಕಾರ್ಥಕ ಅಪಾದನ ಸಂ ಆ ಹಳಗನ್ನಡದಾಗ ಅತ್ತಣಿಂ ಅಂತ ಕರಿತಾ ಬರ್ತಾರೆ. ಅತ್ತಣಿಂ, ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ ಇವು ಕೂಡ ಆಗ್ತದೆ. ಎಕ್ಸಾಮ್ ಒಳಗೆ ಹಿಂದೆ ಕ್ವಶನ್ ಆಗ್ಯದ. ಧ್ವನಿಯನ್ನ ಬರಹವನ್ನಾಗಿಸುವಂತ ಸಾಧನವನ್ನ ನೀವೇನಂತ ಕರಿತೀರಾ? ಈಗ ನಾ ಅ ಅಂತ ಕರಿತೀನಿ. ಈ ಧ್ವನಿಯನ್ನ ಬರಹವನ್ನಾಗಿಸುವಂತ ಸಾಧನವೇ ಯಾವುದು? ಸುಮಾರು ಜನ ಅಕ್ಷರ ಕೊಡಾಕತ್ತೀರಿ. ಹೌದು, ಅಕ್ಷರ ಅಂತ ಕೂಡ ಕರೀತಾರೆ. ವರ್ಣ ಅಂತರೂ ಕೂಡ ಅಕ್ಷರನೇ. ಈವನ್ ಒಂದು ಬಣ್ಣ ಅಂತ ಇನ್ನೊಂದು ಅರ್ಥ ಕೂಡ ಹೊಂದಿರ್ತತಿ. ಶುದ್ಧಗೆ ಅಂದ್ರೂ ಕೂಡ ಒಂದೇ, ಮೇಲಿನ ಎಲ್ಲಾ ಕೂಡ ಸರಿ. ಆಪ್ಷನ್ ಡಿ. ಧ್ವನಿಯನ್ನ ಬರಹವನ್ನಾಗಿಸುವಂತ ಸಾಧನವನ್ನ ಅಕ್ಷರ ಅಂತ ಕರಿತೀವಿ. ಅಕ್ಷರಕ್ಕೆ ವರ್ಣ ಅಂತ ಕೂಡ ಕರಿಬಹುದು, ಶುದ್ಧಗೆ ಅಂತ ಕೂಡ ಕರಿಬಹುದು. ಹಾಗಾದ್ರೆ ಅಕ್ಷರ ಅಂದ್ರೆ ಏನ್ರಿಪ್ಪ? ಅಕ್ಷರ ಅಂದ್ರೆ ಏನು? ಅಕ್ಷರ ನೋಡ್ರಿ, ಕ್ಷರ, ಅಕ್ಷರ, ಕ್ಷರ ಅಂದ್ರ ನಾಶ, ಅಕ್ಷರ ನಾಶವಿಲ್ಲದ್ದು.
ಓಕೆನಾ? ಸೊ ನಾಶವಿಲ್ಲದ್ದು ಅಂತ ಹೇಳ್ರಿ ಅಕ್ಷರ, ಆಪ್ಷನ್ ಡಿ. ಅರ್ಥರಹಿತ ಅತಿ ಸಣ್ಣ ಉಚ್ಚಾರದ ವಿಶಿಷ್ಟ ಧ್ವನಿ ಘಟಕವೇ ಡ್ಯಾಶ್. ಏನಾಗತ್ ನೋಡ್ರಿ, ಅರ್ಥರಹಿತವಾಗಿರ್ಬೇಕು, ಅತಿ ಸಣ್ಣ ಉಚ್ಚಾರದ ವಿಶಿಷ್ಟ ಧ್ವನಿ ಘಟಕವಾಗಿರ್ಬೇಕು. ಇದಕ್ಕೆ ಏನಂತ ಕರಿತೀರಿ? ಧ್ವನಿ, ಧ್ವನಿಮ, ಆಕೃತಿಮ, ಈ ಮೇಲಿನ ಎಲ್ಲ. ಕ್ಷಯ ವೃದ್ಧಿ ನವಿಲೋರೆ, ಕ್ಷಯ ವೃದ್ಧಿ ಕೂಡ ಆಗತ್ತ, ಕ್ಷಯ ಅಕ್ಷಯ ವಿರುದ್ಧ ಪದ ಆಗ್ತದ. ಕ್ಷಯ ಅಂದ್ರೆ ಕ್ಷೀಣಿಸೋದು, ಕಡಿಮೆ ಆಗೋದು. ಅಕ್ಷಯ ಅಂತಂದ್ರ ವೃದ್ಧಿ ಆಗೋದು, ಒಟ್ಟ ಕಡಿಮೆ ಆಗದೆ ಇರೋದು. ಅಕ್ಷಯ ಪಾತ್ರ ಅಂತ ಕರೀತಾರೆ ನೋಡ್ರಿ, ಆ ರೀತಿ. ಇಲ್ಲಿ ಇದನ್ನ ಧ್ವನಿಮ ಅನ್ರಿ, ಇದನ್ನ ಏನಂತ ಕರಿಬೇಕು? ಧ್ವನಿಮ, ಆಪ್ಷನ್ ಬಿ ಅಂತ ಕರಿಬೇಕು. ಅರ್ಥರಹಿತ ಭಾಷೆಯ ಅರ್ಥರಹಿತ ಅತಿ ಚಿಕ್ಕ ಘಟಕ ಧ್ವನಿ. ಭಾಷೆಯ ಅರ್ಥರಹಿತ ಅತಿ ಚಿಕ್ಕ ಘಟಕ ಧ್ವನಿ. ಅದೇ ಭಾಷೆಯ ಅರ್ಥರಹಿತ ಅತಿ ಸಣ್ಣ ಉಚ್ಚಾರದ ವಿಶಿಷ್ಟ ಧ್ವನಿ ಘಟಕವೇ ಧ್ವನಿಮ. ಭಾಷೆಯ ಅರ್ಥ ಸಹಿತ ಅರ್ಥವನ್ನು ಒಳಗೊಂಡಿರುವಂತ ಅತಿ ಚಿಕ್ಕ ಘಟಕ ಆಕೃತಿಮ ಆಗಿರ್ತತಿ. ಇಲ್ಲಿ ಬನ್ರಿ ಆಡಿ ಅವರೇ. ಹ್ಮ್ ಅವನು ಮರದಿಂದ ಬಿದ್ದನು, ಅವನು ಕಟ್ಟಿಗೆಯಿಂದ ಹೊಡೆದನು. ಮರದಿಂದ ಕಟ್ಟಿಗೆಯಿಂದ ಎರಡು ನೋಡಿದಾಗ ನಿಮ್ಗ ಇಂದ ಎನ್ನುವಂತ ತೃತೀಯ ವಿಭಕ್ತಿ ಐತೆ ಅಂತ ನಿಮ್ಗೆ ಅನಿಸ್ತತಿ. ಆದ್ರೆ ಕಟ್ಟಿಗೆಯಿಂದ ಹೊಡೆದನು ಅಂದಾಗ ಇಲ್ಲಿ ಯಾವುದೇ ಅಗಲಿಕೆ ಉಂಟಾಗ್ಲಿಲ್ಲ, ಹಂಗಾಗಿ ತೃತೀಯ ವಿಭಕ್ತಿ. ಮರದಿಂದ ಬಿದ್ದನು ಅಂದಾಗ ಅಗಲಿಕೆ ಉಂಟಾಗ್ತಾ ಇದೆ. ಆ ಹುಡುಗ ಮರದ ಮೇಲಿದ್ದ, ಅಲ್ಲಿಂದ ಕೆಳಗ್ ಬಿದ್ದಾನ. ಇಲ್ಲೇನಾಗತ್ತ, ಪಂಚಮಿ ವಿಭಕ್ತಿ ಪ್ರತ್ಯಯ ಬರ್ಬೇಕಾಗಿತ್ತು ಆಕ್ಚುಲಿ, ಆದ್ರೆ ಇಂದ ಬಂದಾನ, ತಗೊಂಡ್ ತೆಗೆದುಕೊಂಡಿದ್ದಾನ. ಹಂಗಾಗಿ ಇದು ಏನಾಗತ್ತಂದ್ರ ಇಲ್ಲಿ ಪಂಚಮಿ ಏನೈತಿ, ಪಂಚಮಿ ವಿಭಕ್ತಿ ಐತಿ ಅನ್ನೋದನ್ನ ಗಮನಿಸ್ಕೋಬೇಕು. ಓಕೆ, ಸಿ ಇಲ್ಲಿ ನರಿ ನರ ಹೀಗ್ ಬಂದಾಗ ಏನಾಗತ್ತ, ಈ ಅಕ್ಷರಗಳನ್ನ ಬಿಡಿಸ್ರಿ, ಕಾಗುಣಿತ ಅಕ್ಷರಗಳನ್ನ ನೋಡ್ರಿ. ಇಲ್ಲಿ ಗಮನಿಸ್ಕೋಬೇಕು, ನ ಅ ರ ಮೂರ್ ಅಕ್ಷರಗಳ ಸೇಮ್ ಅದಾವ, ಹೌದಾ? ಆದ್ರೆ ಈ ಮತ್ತು ಅಗಳೇನಾಗಿದಾವ, ಧ್ವನಿಮಗಳಾಗಿದಾವ. ಧ್ವನಿಮ ಅಂತಕ್ಕಂಥದ್ದು ಅರ್ಥ ಭೇದಕ ಅಂತ ಕರಿತಾ ಬರ್ತೇವೆ. ಈ ಹಚ್ಚಿದ್ರೆ ನರಿ, ಅ ಹಚ್ಚಿದ್ರೆ ನರ. ಸೊ ಹೀಗೆ ಅರ್ಥ ವ್ಯತ್ಯಾಸವನ್ನು ಉಂಟು ಮಾಡುವಂತಹ ಧ್ವನಿಗಳೇನಾಗಿರ್ತಾವ ಅವುಗಳಿಗೆ ಧ್ವನಿಮ ಅಂತ ಕರಿತಾ ಬರಬೇಕು. ಸೊ ಇಲ್ಲಿ ಇ ಮತ್ತು ಅ ಆಪ್ಷನ್ ಸಿ ಏನಾಗಿರ್ತಾವ, ಧ್ವನಿಮ ಆಗಿರ್ತಾವ ಅಂತಕ್ಕಂಥದ್ದು ನಾವು ಗಮನಿಸ್ಕೊಂತೀವಿ. ಹರಿಭಕ್ತಿ ಸಾರ ಯಾವ ಷಟ್ಪದಿಯಲ್ಲಿ ಇದೆ ರೀ?
ನೋಡ್ರಿ, ಹರಿಭಕ್ತಿ ಸಾರ, ಆಮೇಲೆ ರಾಮಧಾನ್ಯ ಚರಿತೆ, ರಾಮಧಾನ್ಯ ಚರಿತೆ, ವೀರೇಶ ಚರಿತೆ, ವೀರೇಶ ಚರಿತೆ ಅಲ್ಲ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ ಎನ್ನುವಂಥದ್ದು ನಳ ಚರಿತ್ರೆ, ನಳ ಚರಿತ್ರೆ. ಈ ಮೂರು ಕೂಡ ಭಾಮಿನಿ ಷಟ್ಪದಿಲಿ ಕಂಡು ಬರ್ತಾವ. ಯಾರ್ದು ಅಂದ್ರೆ ಇದು ನಮ್ಮ ಕನಕದಾಸರದು. ಇನ್ನ ಮೋಹನ ತರಂಗಿಣಿ ಅವ್ರದೇ ಅದು, ಮೋಹನ ತರಂಗಿಣಿ, ಮೋಹನ ತರಂಗಿಣಿ ಅಥವಾ ಕೃಷ್ಣ ಚರಿತೆ ಅಂತ ಕೂಡ ಕರಿತಾ ಬರ್ತಾರೆ ಇದನ್ನ, ಕೃಷ್ಣ ಚರಿತೆ. ಈ ಕೃತಿ ಏನಿದೆಲ್ಲ ಇದು ಯಾವ ಷಟ್ಪದಿಯೊಳಗಿದೆ ರೀ? ಇದು ಷಟ್ಪದಿಯೊಳಗಿಲ್ಲ ಇಲ್ಲ, ಇದು ಸಾಂಗತ್ಯದೊಳಗೆ ಕಂಡು ಬರುತ್ತೆ ನೋಡ್ರಿ. ಕನಕದಾಸರ ಏಕೈಕ ಸಾಂಗತ್ಯ ಕೃತಿ ಅದು ಮೋಹನ ತರಂಗಿಣಿ ಅಥವಾ ಕೃಷ್ಣ ಚರಿತೆ ಅಂತ ಕರೀತಾರೆ. ಇನ್ನುಳಿದಂತ ಮೂರು ಕೃತಿಗಳು ಭಾಮಿನಿ ಷಟ್ಪದಿಯೊಳಗೆ ಕಂಡು ಬರ್ತಾವ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ ಮತ್ತು ಆ ನಳ ಚರಿತ್ರೆ ಅಂತ ಹೇಳ್ತಾ ಬರ್ತೇವೆ. ನೆಕ್ಸ್ಟ್ ನೋಡ್ರಿ, ಪ್ರಸಂಗಾಭರಣ ತೀರ್ಥ ಈ ಬಿರುದಿಗೆ ಪಾತ್ರರಾದಂಥವ್ರು ಯಾರು? ಪ್ರಸಂಗಾಭರಣ ತೀರ್ಥ ಕೆಲವರು ಬಿ, ಕೆಲವರು ಸಿ ಕೊಡಕತ್ತೀರಿ, ವಾದಿರಾಜರು ಅಂತ ಹೇಳಿ. ಸೊ ವಾದಿರಾಜರ ಬಿರುದಾಗಿರ್ತತ್ರಿ. ಓಕೆ, ಇನ್ನ ಮೊದಲ ಕೀರ್ತನೆಕಾರ ಯಾರು ಅಂತ ಕೇಳ್ಬೋದು ನಿಮ್ಗ. ಮೊದಲ ಕೀರ್ತನೆಕಾರ, ಮೊದಲ ಕೀರ್ತನೆಕಾರ ನರಹರಿ ತೀರ್ಥರು. ಇವರ ಮೂಲ ಹೆಸರು ಸ್ವಾಮಿ ಶಾಸ್ತ್ರಿ. ಶ್ರೀ ರಘುಪತಿ, ಶ್ರೀ ರಘುಪತಿ ಅಥವಾ ರಘುಕುಲ ತಿಲಕ ಎನ್ನುವಂಥದ್ದು ಇವರ ಒಂದು ಅಂಕಿತ ನಾಮ ಆಗಿರ್ತತಿ. ಹ್ಮ್ ಗೊತ್ತಿರ್ಲಿ. ವ್ಯಾಸರಾಯರದು ಶ್ರೀಕೃಷ್ಣ, ವಾದಿರಾಜರದು ಹಯವದನ ಅಂಕಿತನಾಮ. ಇನ್ನು ಪುರಂದರದಾಸರು ಪುರಂದರ ವಿಠಲ, ಪುರಂದರ ವಿಠಲ. ರಂಗ ವಿಠಲ ಅಂತ ಬಂದ್ರ ಅದು ನಮ್ಮ ಶ್ರೀಪಾದರಾಜರದಾಗಿರ್ತದೆ, ಶ್ರೀಪಾದ ರಾಯರು. ಓಕೆ, ಇದಿಷ್ಟು ಗೊತ್ತಿರ್ಲಿ. ಮುಸುಕು ತೆಗೆಯೇ ಮಾಯಾಂಗನೆ ಯಾರ ಕಾದಂಬರಿ ನೋಡ್ರಿ? ಎಂ ಎಸ್ ಪುಟ್ಟಣ್ಣ, ಗಳಗನಾಥ, ಗುಲ್ವಾಡಿ ವೆಂಕಟರಾವ್ ಅವರು ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಮುಸುಕು ತೆಗೆಯೇ ಮಾಯಾಂಗನೆ, ಮಾಡಿದ್ದುಣ್ಣೋ ಮಹಾರಾಯ, ಇನ್ನೊಂದು ಅವರಿಲ್ಲದೂಟ. ಈ ಮೂರು ಕೂಡ ಯಾರ್ದು ಅಂದ್ರ ಎಂ ಎಸ್ ಪುಟ್ಟಣ್ಣನವ್ರದ್ದು. M S Puttanna option A ಸರಿ ಉತ್ತರ ಆಗ್ತದೆ. ಮೂರು ಕೂಡ ಅವ್ರದೇ ಆಗಿರ್ತತಿ. ಹ್ಮ್ ನೀತಿ ಚಿಂತಾಮಣಿ ಕೂಡ ಅವ್ರದೇ ಒಂದು ಪ್ರಸಿದ್ಧ ಮಕ್ಕಳಿಗೆ ಸಂಬಂಧಪಟ್ಟಂತ ಕೃತಿ, ಗೊತ್ತಿರ್ಲಿ. ರಸ ವಿವೇಚನೆಯನ್ನ ಮೊಟ್ಟ ಮೊದಲ ಬಾರಿಗೆ ಕಲಾ ಪ್ರಕಾರಕ್ಕೆ ಅನ್ವಯಗೊಳಿಸಿದವರು ಯಾರು? ರಸ ವಿವೇಚನೆಯನ್ನು ಮೊಟ್ಟ ಮೊದಲ ಬಾರಿಗೆ ಕಲಾ ಪ್ರಕಾರಕ್ಕೆ ಅನ್ವಯಗೊಳಿಸಿದವರು ಯಾರು ನೋಡಿ?
ಭರತ ಮುನಿ ಅಂತ ಕರಿತಾ ಬರ್ತೀರಿ. ಭರತ ಮುನಿ ಏನ್ ಮಾಡ್ದ? ನಾಟ್ಯಶಾಸ್ತ್ರ ಬರದ, ಅದ್ರೊಳಗ ಎಂಟು ರಸಗಳ ಕುರಿತಾಗಿ ಹೇಳ್ತಾ ಬರ್ತಾನವ, ಗೊತ್ತಿರ್ಲಿ. ಕನ್ನಡದಲ್ಲಿ ಚಂಪು ಪ್ರಕಾರದಲ್ಲಿ ಕೃತಿ ರಚಿಸಿದಂತ ಕವಿಗಳು ಯಾರು ನೋಡ್ರಿ. ಚಂಪು ಪ್ರಕಾರದ ಕೃತಿಗಳು ಪಂಪ ಆದಿಕವಿ, ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಬರ್ತಾನೆ, ಎರಡು ಕೂಡ ಚಂಪು ಕಾವ್ಯಗಳ. ಕನ್ನಡದ ಮೊಟ್ಟ ಮೊದಲ ಚಂಪು ಕಾವ್ಯ ಆದಿಪುರಾಣ, ಇವನು ಚಂಪು ಬರೆದ. ನಾಗಚಂದ್ರ ಬರೆದಿರುವಂತದ್ದು ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಎರಡು ಕೃತಿಗಳು ಇವಂದೇ, ಅವುಗಳು ಚಂಪು ಆಗಿದಾವ. ಹಂಗಾಗಿ ಎರಡನೇದು ಮತ್ತು ನಾಲ್ಕನೇದು ಆಪ್ಷನ್ ಎ ಆಗತ್ತೆ ನೋಡಿ. ಏನ್ ತಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಜೈನ ಧರ್ಮದ ಕಥಾವಸ್ತುವನ್ನು ಹೊಂದಿರುವಂತಹ ಕೃತಿಗಳನ್ನ ಗುರುತಿಸ್ಕೊಳ್ರಪ್ಪ. ಆದಿಪುರಾಣ, ಜಗನ್ನಾಥ ವಿಜಯ, ಯಶೋಧರ ಚರಿತೆ, ಗಿರಿಜಾ ಕಲ್ಯಾಣ. ಆದಿಪುರಾಣ ಜೈನರ ಮೊದಲನೇ ತೀರ್ಥಂಕರ ಆದಿನಾಥ, ವೃಷಭನಾಥ, ಪುರುದೇವ ಅಂತ ಕೂಡ ಕರಿತಾ ಬರುತ್ತೇವೆ, ಅವನಿಗೆ ಸಂಬಂಧಪಡುತ್ತೆ. ಜಗನ್ನಾಥ ವಿಜಯ ವಿಷ್ಣುವಿನಿಗೆ ಸಂಬಂಧಪಡುವಂಥದ್ದು. ಯಶೋಧರ ಚರಿತೆ ಇದು ಕೂಡ ಜೈನರಿಗೆ ಸಂಬಂಧಪಡುವಂಥದ್ದು. ಗಿರಿಜಾ ಕಲ್ಯಾಣ ಅದು ಕೂಡ ತಪ್ಪು. ಸೊ ಒಂದು ಮತ್ತು ಮೂರು ಅಂತ ಹೇಳ್ಬೋದು, ಆಪ್ಷನ್ ಡಿ, ಆಪ್ಷನ್ ಡಿ ಸರಿ ರೀ. ಇದು ಇವತ್ತಿನ ತರಗತಿ. ಮತ್ತೆ ನಾಳೆಗೆ ನಾವು ಏನಪ್ಪಾ ಅಂದ್ರೆ ಇನ್ನಷ್ಟು ಪ್ರಶ್ನೆಗಳೊಂದಿಗೆ ಭೇಟಿಯಾಗೋಣ ಅಂತ. ಯಾರಾದ್ರೂ ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಎಸ್ಪೆಷಲಿ ಎಂ ಸಿ ಕ್ಯೂಸ್, ನಾವು ಏನಂದ್ರ ಹೊಸ ಎಂ ಸಿ ಕ್ಯೂಸ್ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Even T T G P T H S T R ಹೊಸ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾ ಇದಾವ, ನೋಡ್ಕೋಬಹುದು. ನನ್ನ ಫೌಂಡೇಶನ್ ಬ್ಯಾಚ್ ಕೋರ್ಸ್ ಕೂಡ ಐತ್ರಿ, ಆಲ್ ಎಕ್ಸಾಮ್ ಹೆಲ್ಪ್ಫುಲ್ ಆಗಿರ್ತದೆ. ಇನ್ನು ಇಲ್ಲಿ ಕೂಡ ನೀವು ಎಂ ಸಿ ಕ್ಯೂಸ್ ಅಲ್ಲಿ ಎಸ್ಪೆಷಲಿ ಸೋಷಿಯಲ್ ಸೈನ್ಸು ಹ್ಮ್ ಪಾರ್ಟನ್ನ ಎಲ್ಲಾ ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನ ಪಡಿತಾ ಬರ್ತೀರಿ ಸಿಕ್ಸ್ ಟು ಟ್ವೆಲ್ತ್. ಯಾರು ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ಬೋದು. Thank you. ಮತ್ತೆ ಭೇಟಿಯಾಗೋಣ ನಾಳೆ ಬೆಳಿಗ್ಗೆ. ಹಿಸ್ಟ್ರಿ ಕ್ಲಾಸ್ ಇದೆ, ಪ್ಲಸ್ ಕ್ಲಾಸು. ಯಾರಾದರೂ ಇದ್ದೀರಿ ಅವ್ರು ಜಾಯ್ನ್ ಆಗ್ರಿ, ಇಲ್ಲದೆ ಇದ್ದಂಥವ್ರು ನೀವು ಜಾಯ್ನ್ ಆಗ್ಬೋದು. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ.